ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಲಕ್ಷ್ಮಿಗೆ ಪ್ರಜ್ಞೆ ಬಂತ ಕೀರ್ತಿಯ ಮುಂದೆ ಮೂರು ಬೇಡಿಕೆಗಳಿತ್ತು. ಹಾಗಿದ್ರೆ ಕೀರ್ತಿ ಬೇಡ್ಕೊಂಡಿದ್ದೇನು? ಕಾವೇರಿ ಅವ್ರಿಗೆ ತಕ್ಕ ಪಾಠ ಕಲಿಸು ಅಂತಾನ, ವೈಷ್ಣವನ ನನಗೆ ವಾಪಸ್ ಕೊಡ್ಸು ಅಂತಾನ, ಅಥವಾ ಲಕ್ಷ್ಮಿಗೆ ಒಳ್ಳೇದು ಮಾಡಿ ಅವಳು ಎಚ್ಚರ ಹಾಗೂ ಹಾಗೆ ಮಾಡು ದೇವ್ರೆ ಅಂತಾನ? ದೇವ್ರ ಹತ್ರ ಕೀರ್ತಿಯ ಬೇಡಿಕೆ ಏನಾಗಿತ್ತು, ಏನಾಗ್ತದೆ, ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೀರ್ತಿ ಮೊದಲು ಕಾವೇರಿ ಆಂಟಿನ ಭೇಟಿ ಮಾಡಬೇಕು. ಇವತ್ತು ನನ್ನ ಕೈಲಿ ಸಾಕ್ಷಿ ಇದೆ, ಜಾತಕ ಇಟ್ಕೊಂಡಿದ್ದೀನಿ, ಹಾಗೆ ಎಲ್ಲವನ್ನ ಕೂಡ ಎಲ್ಲರ ಮುಂದೆ ರಿವೀಲ್ ಮಾಡ್ತೀನಿ. ಕಾವೇರಿ ಆಂಟಿ ಇಷ್ಟು ದಿನ ನನ್ನ ಲೈಫಲ್ಲಿ ಆಟ ಆಡ್ಬಿಟ್ರಲ್ವಾ, ನನ್ನ ವೈಷ್ಣವನ ದೂರ ಮಾಡೋಕೆ ಎಂಥ ದೊಡ್ಡ ಮಹಾನ್ ನಾಟಕನ ಮಾಡಿದ್ರಿ. ನಿಮ್ಮ ನಾಟಕಕ್ಕೆ, ನಿಮ್ಮ ಮುಖವಾಡಕ್ಕೆ ಇವತ್ತು ತೆರೆ ಬೀಳುತ್ತೆ. ನಿಮ್ಮ ಮುಖವಾಡನ ಎಲ್ಲರ ಮುಂದೆ ಕಳ್ಚಿಡ್ತೀನಿ, ನನ್ನ ಹತ್ರ ಸಾಕ್ಷಿ ಕೂಡ ಇದೆ ಅಂತ ಅನ್ಕೊಂಡು ಆಟೋಗೆ ವೆಯ್ಟ್ ಮಾಡ್ತಿದ್ದಾಳೆ. ಈ ಕಡೆ ಲಕ್ಷ್ಮಿನ ಎಚ್ಚರ ಆಗಲಿ ಅಂತ ವೈಷ್ಣವ್ ಬಯಸ್ತಿದ್ದಾನೆ. ನನ್ನ ಪ್ರೀತಿ, ನನ್ನ ಹೃದಯ ಅಂತಕ್ಕಂಥದ್ದು ನಿಮಗೋಸ್ಕರ ಮಿಡಿತಾ ಇದೆ, ದಯವಿಟ್ಟು ಎದೇಳಿ ಲಕ್ಷ್ಮಿ ಅವ್ರಿಗೆ. ನನ್ಗೆ ಅರ್ಥ ಆಗುತ್ತೆ, ನಿಮಗೆ ನನ್ನ ಮಾತು ಮೇಲೆ ನಂಬಿಕೆ ಬರ್ದೇ ಇರಬಹುದು, ಯಾಕಂದರೆ ತುಂಬ ಬಾರಿ ನಾನು ಈ ರೀತಿ ಮಾಡಿದ್ದೀನಿ. ನಿಮ್ಗೆ ಅನ್ನಿಸ್ಬೋದು ನೀವು ಎಚ್ಚರ ಆಗಲಿ ಅಂತ ಈ ರೀತಿ ಮಾತಾಡ್ತಿದ್ದೀನಿ ಅಂತ. ಆದರೆ ನಾನು ನಿಜವಾಗ್ಲೂ ಹೇಳ್ತಿದ್ದೀನಿ ಲಕ್ಷ್ಮಿ ಅವರೇ, ನನ್ನ ಹೃದಯ ನಿಮಗೋಸ್ಕರ ಹಪ ಹಪಿಸ್ತಿದೆ. ನನ್ನ ಹೃದಯ ನಿಮ್ಮ ಜೊತೆ ಮಾತ್ರ ಅದು ಸೇರೋದು, ನಿಮ್ಮ ಜೀವಕ್ಕೆ ಮಾತ್ರ ಅದು ಸ್ಪಂದಿಸೋದು ಅಂತ ನಂಗೆ ಅರ್ಥ ಆಗ್ತದೆ. ನಾನು ನಿಜಾನೇ ಹೇಳ್ತಿದ್ದೀನಿ, ನನಗೆ ನೀವು ಬೇಕು, ನೀವು ಇಲ್ದಿರೋ ಬದುಕನ್ನು ನನ್ನಿಂದ ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ನನ್ನ ಹೃದಯ ನಿಮ್ಮ ಜೊತೆ, ಹೃದಯದ ಜೊತೆ ಮಾತ್ರ ಮಿಡಿಯೋದು ಅಂತ ಅರ್ಥ ಆಗಿದೆ. ನಾನು ನಿಮ್ಮ ಜೊತೆ ಖುಷಿಯಿಂದ ಟೈಮ್ ಸ್ಪೆಂಡ್ ಮಾಡಬೇಕು, ನನ್ನ ಪ್ರೀತಿನ ಹಂಚ್ಕೋಬೇಕು, ದಯವಿಟ್ಟು ಎದೇಳಿ. ನನ್ಗೆ ಅರ್ಥ ಆಗುತ್ತೆ, ಮಲಗಿರ್ಬೇಕಿದ್ರೆ ನಾನು ಇದನ್ನು ಹೇಳ್ತಿದ್ದೀನಿ, ಒಂದು ಕಟ್ಟಸಿಗಿರ್ಬೋದು, ಅನುಕಂಪಕ್ಕಿರ್ಬೋದು ಅಂತ ನಿಮ್ಗೆ ಅನ್ನಿಸ್ತಿರ್ಬಹುದು. ಆದರೆ ಯಾವುದನ್ನು ಕೂಡ ನಾನು ಅದಕ್ಕೋಸ್ಕರ ಹೇಳ್ತಿಲ್ಲ ಲಕ್ಷ್ಮಿ ಅವರೇ. ನಾನು ನಿಜವಾಗ್ಲೂ ಹೇಳ್ತಿದ್ದೀನಿ, ದಯವಿಟ್ಟು ನನ್ನ ಮಾತನ್ನ ನಂಬಿ. ನಿಮ್ಮನ್ನು ಬಿಟ್ಟು ಬದುಕೋ ಶಕ್ತಿ ನನಗೆಲ್ಲ, ದಯವಿಟ್ಟು ಎದೇಳಿ ಲಕ್ಷ್ಮಿ ಅವರೇ, ಪ್ಲೀಸ್ ಎದೇಳಿ. ನೀವು ಮಲಗಿದ್ರೆ ಇದನ್ನೆಲ್ಲ ಕೂಡ ನೀವು ಕೇಳಿಸ್ಕೊತಿರ್ತೀರ, ನನ್ಗೆ ಅರ್ಥ ಆಗ್ತಿದೆ, ದಯವಿಟ್ಟು ಎದೇಳಿ. ಅಂಗಲಾಚು ಕೇಳ್ಕೊತಿದ್ದೀನಿ, ಬೇಡ್ಕೋತಿದ್ದೀನಿ ಅಂತ ಹೇಳ್ತಿದ್ದಾನೆ ವೈಷ್ಣವ. ಕುಂಕುಮ ಕೂಡ ಇಟ್ಟು ಹಣೆಯ ತಲೆಗೆ ಅಕ್ಷತೆ ಹಾಕಿ ಹೂವನ್ನ ಮೂಡಿಸಿ ಲಕ್ಷ್ಮಿ ಅವರೇ ಎದೇಳಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾನೆ. ಕೈ ಹಿಡಿದ್ರೆ ಇಲ್ಲಿ ಲಕ್ಷ್ಮಿ ಹಿಡ್ಕೋತಾನೆ ಇಲ್ಲ, ಹಾಗೆ ಕೈ ಚೆಲ್ಬಿಡ್ತಾಳೆ. ತಕ್ಷಣ ಇದನ್ನ ನೋಡಿದ್ದೆ ವೈಷ್ಣವ್ ಕುಸ್ತು ಹೋಗ್ತಾನೆ. ಇಲ್ಲ, ನನ್ನ ಲಕ್ಷ್ಮಿ ಎಚ್ಚರ ಆಗ್ತಿಲ್ಲ, ಯಾಕೆ ನನ್ನ ಮಾತಿನ ಮೇಲೆ ನಂಬಿಕೆ ಬರ್ತಿಲ್ವಾ? ಹಾಗಿದ್ರೆ ನನ್ನ ಪ್ರೀತಿ ನಿಮ್ಮ ಪ್ರೀತಿಗೆ ಯೋಗ್ಯ ಅಲ್ಲನ್ವಾ? ನಿಜ, ನೀವು ರಿಯಾಕ್ಟ್ ಮಾಡ್ತಿರೋದು ನೋಡ್ತಿದ್ರೆ ನಾನು ನಿಮ್ಮ ಪ್ರೀತಿಗೆ ಯೋಗ್ಯನಲ್ಲ ಅನ್ನಿಸ್ತದೆ. ಇಲ್ಲ, ನನ್ನ ಲಕ್ಷ್ಮಿ ಅವರು ಎಚ್ಚರ ಆಗ್ತಿಲ್ಲ ಅಂತ ಕುಸ್ತು ಹೋಗ್ತಿದ್ದಾನೆ, ಕುಸ್ತು ಹೋಗಿದ್ದಾನೆ, ಕಣ್ಣೀರು ಹಾಕ್ತಿದ್ದಾನೆ. ಬಟ್ ಲಕ್ಷ್ಮಿಯಿಂದ ಯಾವುದೇ ಕೂಡ ರೆಸ್ಪಾಂಡ್ ಇಲ್ಲ. ಅಷ್ಟರಲ್ಲಿ ಕೃಷ್ಣವ್ರು ಮಾಡ್ತಾರೆ, ಏನಪ್ಪ ದೇವ್ರೆ, ಈ ಮಕ್ಕಳುಗಳು ಜೀವನ ಶುರು ಮಾಡಬೇಕು ಅನ್ಕೋತಾರೆ, ಆದರೆ ಯಾವ್ದು ಕಣ್ಬಿರುತ್ತೋ ಏನಾಗುತ್ತೋ ಏನು ಅನ್ಕೊಂಡ್ರೆ ಇನ್ನೇನೋ ಆಗುತ್ತೆ, ಯಾಕೆ ಈ ಮಕ್ಕಳ ಬದುಕಲ್ಲಿ ಈ ರೀತಿ ಆಟ ಆಡ್ತಿದ್ಯಾ ಅಂತ ಅನ್ಕೊಂಡಿದ್ದೆ ವೈಷ್ಣವ್ ಅಂತಿದ್ದಾಗೆ ಅಪ್ಪ ಅಂತ ಹೇಳಿ ಕಣ್ಣೀರು ಹಾಕಿ ಒಪ್ಕೋತಾರೆ. ಅಪ್ಪ, ಲಕ್ಷ್ಮಿ ಅವರು ಎದ್ದೇಳ್ತಿಲ್ಲಪ್ಪ, ನನ್ಗೆ ಎಷ್ಟೇ ಪ್ರೀತಿಯಿಂದ ಹೇಳ್ಕೊಂಡು ಅವ್ರು ನನ್ನ ಮಾತನ್ನ ನಂಬ್ತಿಲ್ಲಪ್ಪ. ಹಾಗಿದ್ರೆ ಇವ್ರು ಹೇಳ್ತಿರೋ ಅರ್ಥ ಏನಪ್ಪ? ಹಾಗಿದ್ರೆ ನಾನು ಅವ್ರ ಪ್ರೀತಿಗೆ ಯೋಗ್ಯನೇ ಅಲ್ಲ ಅಂತಾನ? ನಿಜವಾಗ್ಲೂ ಅಪ್ಪ, ಅವ್ರ ಪ್ರೀತಿಗೆ ನಾನು ಯೋಗ್ಯ ಅಲ್ಲ. ಅವ್ರು ಚೆನ್ನಾಗಿರ್ಬೇಕಿದ್ರೆ ಅವ್ರು ನನ್ನನ್ನು ಪ್ರೀತಿ ಮಾಡ್ತೀನಿ ಅಂತ ಎಷ್ಟೇ ಬಾರಿ ಹೇಳಿದ್ರು ಎಲ್ಲ ಬಾರಿ ನಾನು ಮೌನವಾಗಿದ್ದೆ. ಯಾವುದನ್ನ ಕೂಡ ನಾನು ಕಾನ್ಸಂಟ್ರೇಟ್ ಮಾಡಲಿಲ್ಲ, ಜೊತೆಗೆ ಸರಿಯಾಗಿ ಕೇಳಿಸ್ಕೊಳ್ಳೂ ಇಲ್ಲ, ಸ್ಪಂದಿಸಲಿಲ್ಲ ನಾನು. ಅದಕ್ಕೋಸ್ಕರ ಅವರು ನನ್ನ ಪ್ರೀತಿನ ನಂಬ್ತಿಲ್ಲ ಅಪ್ಪ. ಆದರೆ ನಾನು ಏನು ಮಾಡಲಿ ಅಪ್ಪ? ನನ್ನ ಪ್ರೀತಿನ ನಾನು ಅವ್ರ ಹತ್ರ ಹೇಳ್ಕೋಬೇಕು. ಅವ್ರು ಇಲ್ಲದೆ ನನ್ನಿಂದ ಬದುಕೋ ಶಕ್ತಿ ಇಲ್ಲ ಅಂತಿದ್ರೆ ಖಂಡಿತ ವೈಷ್ಣವ್, ಲಕ್ಷ್ಮಿ ಎಚ್ಚರ ಆಗ್ತಾಳೆ, ನೀನೇನು ಕೂಡ ಯೋಚನೆ ಮಾಡಬೇಡ, ಸ್ವಲ್ಪ ಸಮಯ ಬೇಕು ಅಷ್ಟೇ, ಎಚ್ಚರ ಆಗ್ತಾಳೆ ಅಂದಾಗ ಇಲ್ಲಪ್ಪ, ಲಕ್ಷ್ಮಿ ಅವ್ರು ಎಚ್ಚರ ಆಗ್ತಿಲ್ಲ, ನನ್ಗೆ ಯಾಕೋ ಅವ್ರು ಎಚ್ಚರ ಆಗಲ್ಲ ಅನ್ಸ್ತದೆ. ಹಾಗಿದ್ರೆ ಅವ್ರು ಎಚ್ಚರ ಆಗಿಲ್ಲ ಅಂದರೆ ಅವ್ರಿಗೆ ಯಾಕೆ ಅರ್ಥ ಆಗ್ತಿಲ್ಲ ನಾನು ಅವ್ರು ಇಲ್ಲದೆ ಇಲ್ಲ ಅಂತ? ಅವ್ರಿದ್ರೆ ಅಷ್ಟೇ ನನ್ನ ಜೀವ ಬದುಕು ಎಲ್ಲ. ದಯವಿಟ್ಟು ಅಪ್ಪ, ಲಕ್ಷ್ಮಿ ಎದೇಳಲಿಲ್ಲ ಅಂದರೆ ಖಂಡಿತ ಅದನ್ನು ಸಹಿಸುವ ಶಕ್ತಿ ನನಗಿಲ್ಲ ಅಂತ ವೈಷ್ಣವ್ ಹೇಳ್ತಿದ್ದಾನೆ. ನಿನಗೆ ಸ್ವಲ್ಪ ರೆಸ್ಟ್ ಬೇಕು, ಲಕ್ಷ್ಮಿ ಎಚ್ಚರ ಆಗ್ತಾಳೆ, ಸ್ವಲ್ಪ ಹೊತ್ತು ನೀನು ರೆಸ್ಟ್ ತಗೋ ಬಾ ಕಂದ ಅಂತ ಹೇಳ್ತಿದ್ರೆ, ಇಲ್ಲಪ್ಪ, ಲಕ್ಷ್ಮಿ ಅವರು ಎಚ್ಚರ ಆಗೋ ತನಕ, ನಾನು ಇನ್ನೊಬ್ರು ಅಂತ ಹೇಳೋ ತನಕ ನಾನು ಯಾವುದೇ ಕಾರಣಕ್ಕೂ ಇಲ್ಲಿಂದ ಬರೋದಿಲ್ಲ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಸುಪ್ರೀತ್ ಅವರು ಗಂಗಕ್ಕ ಎಲ್ಲ ಕೂಡ ವಿಚಾರ ಮಾಡ್ಕೊಂಡಿದ್ದಾರೆ. ಇವತ್ತು ವೈಷ್ಣವಣ್ಣ ಎಷ್ಟು ಚೆನ್ನಾಗಿ ತಮ್ಮ ಪ್ರೀತಿನ ಹೇಳ್ಕೊತಿದ್ದಾರೆ, ಆದರೆ ಲಕ್ಷ್ಮಕ್ಕ ಕೋಮಾದಲ್ಲಿದ್ದಾರೆ ಅಂದ್ರೆ ನನಗೆ ಒಪ್ಕೊಳ್ಳೋಕೆ ಆಗ್ತಿಲ್ಲ ಅಂತ. ಪಾಪ ಹುಡುಗಿ ಅಂತದ್ದು ಏನು ಮಾಡಿದೆ, ಯಾಕೆ ಕೋಮಾದಿಂದ ಎಚ್ಚರ ಆಗ್ತಿಲ್ಲ ಲಕ್ಷ್ಮಿ? ನಿಜವಾಗ್ಲೂ ಅವಳು ಏನಾದರೂ ಎಚ್ಚರ ಇದ್ದಾಗ ಈ ಮಾತುಗಳನ್ನ ಕೇಳ್ತಿದ್ರೆ ಆಕಾಶಕ್ಕೆ ಹಾರ್ಬಿಡ್ತಿದ್ಲು, ಅಷ್ಟು ಖುಷಿಯಿಂದ ಕೊಂಡಾಡ್ತಿದ್ಲು. ಆದರೆ ಇವತ್ತು ವೈಷ್ಣವ್ ತನ್ನ ಪ್ರೀತಿನ ಹೇಳ್ಕೊತಿದ್ರು ಕೂಡ ಇವತ್ತು ಲಕ್ಷ್ಮಿ ಎಚ್ಚರ ಆಗದೆ ಮಲಗಿದಾಳೆ. ನಂಗೆ ತುಂಬ ಬೇಜಾರಾಗ್ತದೆ, ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂದರೆ ಖಂಡಿತ ಎಲ್ಲ ಕೂಡ ಒಳ್ಳೇದಾಗುತ್ತೆ, ನನಗೂ ಕೂಡ ಏನೂ ತೋಚ್ತಿಲ್ಲ ಅಂತ ಕೃಷ್ಣ ಅವ್ರು ಹೇಳ್ತಿದ್ದಾರೆ. ನಂತರ ಕೀರ್ತಿ ಅಲ್ಲೇ ಒಂದು ಆಟೋ ಹೊತ್ಕೊಂಡು ಬರ್ತಿದ್ದಾಳೆ. ಈ ಕಡೆ ಬರ್ತಾ ಇರ್ಬೇಕಿದ್ರೆ, ಆಂಟಿ ಇವತ್ತೆಲ್ಲ ಕೂಡ ಮುಗ್ದೋಯ್ತು, ನಮ್ಮ ಮೂವರ ಬದುಕಲ್ಲಿ ಎಷ್ಟು ಆಟ ಆಡ್ಬಿಟ್ರಲ್ವಾ, ಆದ್ರೆ ಇನ್ನು ನಿಮ್ಮ ಆಟ ನಡೆಯೋದಿಲ್ಲ ಅಂತ ಅನ್ಕೊಂಡು ಕೀರ್ತಿ ಅನ್ಕೋತಿದ್ರೆ ಅಷ್ಟರಲ್ಲಿ ಬ್ಲಾಕ್ ಆಗಿದೆ ರೋಡು, ದೇವಿ ಬರ್ತಿದ್ದಾರೆ, ಹಾಗಾಗಿ ಬೇರೆ ರೋಡಲ್ಲಿ ಹೋಗಿ ಇಲ್ಲಿ ಹೋಗೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ನಂತರ ಇಲ್ಲ ದೇವಿ ನೋಡ್ಕೊಂಡೇ ಹೋಗ್ತೀವಿ ಅಂತ ಆಟೋ ಡ್ರೈವರ್ ಹೇಳ್ತಾರೆ. ಏನು ಹೇಳ್ತಿದ್ರ, ನಂಗೆ ಅರ್ಜೆಂಟ್ ಇದೆ ಬನ್ನಿ ಅಂತ ಹೇಳಿದಕ್ಕೆ, ಅಯ್ಯೋ ಮೇಡಮ್ ದೇವಿ ಹೇಗೂ ಬರ್ತಿದ್ದಾರೆ, 2 ನಿಮಿಷ ಅಲ್ವಾ ನೋಡ್ಕೊಂಡು ಹೋಗೋಣ ಅಂದ್ರೆ, ಪರವಾಗಿಲ್ಲ ನೀವು ನೋಡ್ಕೊಂಡು ಹೋಗಿ, ನಂಗೆ ಅರ್ಜೆಂಟ್ ಇದೆ, ನಾನು ಬೇರೆ ಆಟೋ ಹುಡ್ಕೊಂಡು ಹೋಗ್ತೀನಿ ಅಂತ ಕೀರ್ತಿ ಹೇಳ್ತಾರೆ. ಏನು ಹೇಳ್ತಿದ್ರ ಮೇಡಮ್ ನೀವು, ದೇವಿ ಇಲ್ಲಿಗೆ ಬರ್ತಿದ್ದಾರೆ ಅಂದ್ರೆ 2 ನಿಮಿಷ ನಿಮಗೆ ದೇವ್ರ ಮೇಲೆ ನಂಬಿಕೆ ಇಲ್ವಾ, ನೀವು ಯಾವತ್ತೂ ದೇವಸ್ಥಾನಕ್ಕೆ ಹೋಗಿಲ್ವಾ ಅಂತ ಕೇಳ್ತಿದ್ದಾರೆ ಆಟೋ ಡ್ರೈವರ್. ಒಮ್ಮೊಮ್ಮೆ ಹೋಗಿರ್ತೀನಿ ಅಂದಾಗ, ಯಾಕೆ ಮೇಡಮ್ ನಿಮ್ಮ ಮನಸ್ಸಲ್ಲೂ ಕೂಡ ಏನೇನೋ ಪ್ರಶ್ನೆಗಳಿರ್ಬೋದು, ಅದನ್ನ ದೇವಿ ಹತ್ರ ಮುಂದಿಡಿ, ಖಂಡಿತ ನಿಮ್ಮೆಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಗತ್ತೆ. ಹೇಗೂ ನೀವು ಯಾವುದೇ ರೋಡಲ್ಲಿ ಹೋದ್ರೂ ಕೂಡ ಇಂಥ ಟೈಮಲ್ಲಿ ಬ್ಲಾಕ್ ಆಗಿರುತ್ತೆ ಮೇಡಮ್, ಒಂದ್ 2 ನಿಮಿಷ ಎಲ್ಲೋ ತಗ್ಲಾಕೊಳ್ಳೋ ಬದಲು ಇಲ್ಲೇ ಲಾಕ್ ಆದ್ರೆ ಒಳ್ಳೇದಲ್ವಾ, ದೇವಿ ದರ್ಶನ ಕೂಡ ಆದಾಗ ಆಗುತ್ತೆ. ನಾನು ದೇವಿ ಭಕ್ತ ಮೇಡಮ್, ದೇವಿ ದರ್ಶನ ಮಾಡದೆ ಹೇಗೆ ಬರಲಿ? ನೀವು ಕೂಡ ದೇವಿ ನಿಮ್ಮನ್ನ ಇಲ್ಲಿ ಕರ್ಸ್ಕೊಂಡಿದ್ದಾರೆ ಅಂದ್ರೆ ಖಂಡಿತ ಸುಮ್ಮನೆ ಕರ್ಸ್ಕೊಂಡಿರೋದಿಲ್ಲ. ನಿಮ್ಮನ್ನ ನೋಡಿದ್ರೆ ಆಟೋ ಹತ್ತವ್ರ ಅಂತವ್ರೇ ಅಲ್ಲ, ಆದ್ರೆ ಇವತ್ತು ಆಟೋ ಹತ್ತಿದ್ದೀರಾ, ನನ್ನ ಆಟೋನೇ ಹತ್ತಿದ್ದೀರಾ, ಜೊತೆಗೆ ಇದೇ ರೋಡಲ್ಲಿ ದೇವಿ ಕೂಡ ಬರ್ತಿದ್ದಾರೆ. ಇದೆಲ್ಲ ನೋಡ್ತಿದ್ರೆ ಬೇರೆ ಏನೋ ದೇವಿ ಇಚ್ಛೆನೇ ಇದೆ ಅಂತ ಅನ್ನಿಸ್ತಿಲ್ವಾ? ದೇವಿ ನಿಮ್ಗೆ ಆಶೀರ್ವಾದ ಮಾಡೋಕೆ ನಮ್ಮಿಬ್ರಿಗೆ ಇಲ್ಲಿ ಕರ್ಸ್ಕೊಂಡಿರ್ಬಹುದಲ್ವಾ? ಯಾರಿಗೂ ಗೊತ್ತು, ನೀವ್ ಯಾಕೆ ದೇವಿ ಹತ್ರ ನಿಮ್ಮ ಮನಸ್ಸಲ್ಲಿ ಎಷ್ಟು ಪ್ರಶ್ನೆಗಳಿರ್ಬೋದು ಅದನ್ನ ಕೇಳ್ಕೋಬಾರ್ದು ಅಂತ ಹೇಳ್ತಿದ್ರೆ ಪ್ರಶ್ನೆಗಳ ತುಂಬಾನೇ ಇದೆ.
ಆದರೆ ಏನೂ ಕೂಡ ಸರಿಯಾಗಿ ಆಗೇ ಇಲ್ಲ ಅಂತಿದ್ರೆ ಅದಕ್ಕೆ ಇರಬಹುದಲ್ವಾ? ದೇವಿನ ಇವತ್ತು ಕೇಳ್ಕೊಳ್ಳಿ, ಖಂಡಿತ ಎಲ್ಲ ಕೂಡ ಒಳ್ಳೇದಾಗತ್ತೆ, ದೇವಿ ಆಶೀರ್ವಾದ ಇರತ್ತೆ ಅಂತ ಕೇಳ್ಕೊತಾರೆ. ಅಷ್ಟರಲ್ಲಿ ಈ ಕಡೆ ಕೇಳ್ಕೊ ಕೀರ್ತಿ, ಕಾವೇರಿ ಆಂಟಿ ನಿನಗೆ ಅನ್ಯಾಯ ಮಾಡಿದ್ರ ಬಗ್ಗೆ ಕೇಳ್ಕೊ, ವೈಷ್ಣವ್ ನಿನಗೆ ಸಿಗ್ಬೇಕು ಅಂತ ಕೇಳ್ಕೊ ಅಂತ ಒಂದೊಂದು ಮನಸ್ಸು ಒಂದೊಂದು ಹೇಳ್ತಾರೆ. ಈ ಕಡೆ ಕೀರ್ತಿ ತಬ್ಬಿಬ್ಬಾಗ್ಬಿಟ್ಟಿದ್ದಾಳೆ. ಅಷ್ಟರಲ್ಲಿ ದೇವಿ ಬರ್ತದೆ. ಈ ಕಡೆ ದೇವಿಗೆ ಜೈ ಮಾತಾಕಿ ಜೈ ಅಂತ ದೇವಿಗೆ ಹುಗೆ ಹುಗೆ ಅಂತ ಹೇಳ್ತಿದ್ದಾರೆ, ಕೂಗ್ತಿದ್ದಾರೆ. ಈ ಕಡೆ ಆಟೋ ಡ್ರೈವರ್ ಕೂಡ ದೇವಿ ಅಂತ ಹೇಳಿ ದೊಡ್ಡದಾಗಿ ಕೈ ಮುಗಿತಿದ್ರೆ, ಈ ಕಡೆ ಕೀರ್ತಿ ಕೂಡ ಬಂದಿದೆ, ಕೈ ಮುಗ್ದು ಈ ಕಡೆ ದೇವಿ ಹತ್ರ ಕೇಳ್ಕೊಳ್ಳೋಕೆ ಮುಂದಾಗ್ತಿದ್ದಾರೆ. ದೇವ್ರೆ, ನನಗೆ ಕಾವೇರಿ ಆಂಟಿ ನನ್ನ ಜೀವನದಲ್ಲಿ ಆಟ ಆಡಿದ್ದಾರೆ ಅಂತ ಕಾವೇರಿ ಆಂಟಿ ಬಗ್ಗೆ ಕೇಳ್ಕೊಳಕ್ ಹೋಗ್ತಾಳೆ. ಈ ಕಡೆ ನನ್ನ ವೈಷ್ಣವ್ ನನ್ನ ಸಿಗುವಾಗ ಮಾಡು ಅಂತ ಅದನ್ನು ಕೇಳ್ಕೋಬೇಕು ಅನ್ಕೋತಾಳೆ. ಏನು ಕೇಳ್ಕೋಬೇಕು ಅಂತ ಗೊತ್ತಾಗೋದಿಲ್ಲ, ತಕ್ಷಣ ಕುಸ್ತೋಗ್ಬಿಡ್ತಾಳೆ. ದೇವಿ, ನನ್ನ ಮತ್ತೆ ಲಕ್ಷ್ಮಿ ವೈಷ್ಣವ್ ಮೂವರ ಬದುಕಲ್ಲೂ ಕಾವೇರಿ ಆಂಟಿ ಆಟ ಆಡಿದ್ದಾರೆ. ಪಾಪ ಲಕ್ಷ್ಮಿಗೆ ತುಂಬ ಅನ್ಯಾಯ ಆಗಿದೆ. ಇವತ್ತು ಅವಳು ಹಾಸಿಗೆ ಹಿಡ್ತಿದ್ದಾಳೆ, ಅವಳಿಗೆ ಎಚ್ಚರ ಆಗ್ತಿಲ್ಲ. ಅವಳು ಏನು ತಪ್ಪು ಮಾಡಿದಾಳೆ ಅಂತ. ಪಾಪ ಅವಳಿಗೆ ಏನೂ ತಪ್ಪು ಮಾಡಿಲ್ಲ ದೇವ್ರೆ, ಅವಳು ಜೀವನ ಕಾಪಾಡು, ಅವಳು ಮತ್ತೆ ಎಚ್ಚರ ಆಗುವಾಗೆ ಮಾಡು. ಹಾಸಿಗೆ ಹಿಡ್ದಿರೋ ಅವಳು ಜೀವನ ಉಳಿಸ್ಬೇಕಾಗಿರೋದು ನಿನ್ನ ಧರ್ಮ. ನಿಜವಾಗ್ಲೂ ನೀನು ಇದೆಯಾ ಅನ್ನೋದೇ ಆದರೆ, ಎಲ್ಲರ ಕೋರಿಕೆನ ನೀನು ಈಡೇರಿಸ್ತೀಯ ಅನ್ನೋದೇ ಆದರೆ, ಈ ನನ್ನ ನನ್ನ ಕೋರಿಕೆಯನ್ನು ನೀನು ಈಡೇರಿಸಲೇಬೇಕು ಅಂತ ಹೇಳಿ ಕೀರ್ತಿ ನಿಸ್ವಾರ್ಥವಾಗಿ ಲಕ್ಷ್ಮಿಗೋಸ್ಕರ ದೇವ್ರ ಹತ್ರ ಕೇಳ್ಕೊತಾಳೆ. ಈ ಕಡೆ ವೈಷ್ಣವ ಅಷ್ಟು ಕಣ್ಣೀರು ಹಾಕೊಂಡು ಅಂಗ್ಲಾಚಿ ಕೆಳಗೆ ಕುಸ್ತು ಹೋಗಿದ್ರೆ ಇಲ್ಲಿ ಲಕ್ಷ್ಮಿ ಎಚ್ಚರ ಆಗ್ತಾ ಇಲ್ಲ. ಆದರೆ ಇಲ್ಲಿ ಕೀರ್ತಿ ದೇವಿ ಬಳಿ ನಿಸ್ವಾರ್ಥವಾಗಿ ತನ್ನ ವೈಷ್ಣವನ್ನ ಬಿಟ್ಟು, ತನಗೆ ಅನ್ಯಾಯ ಆಗಿರೋ ಕಾವೇರಿ ಆಂಟಿಗೆ ಶಿಕ್ಷೆ ಕೊಡು ಅನ್ನೋದನ್ನ ಬಿಟ್ಟು ನಿಸ್ವಾರ್ಥವಾಗಿ ಲಕ್ಷ್ಮಿಗೆ ಅನ್ಯಾಯ ಆಗಿದೆ, ನಮ್ಮ ಮೂವರ ಬದುಕಲು ಕಾವೇರಿ ಆಂಟಿ ಆಟ ಆಡಿದ್ದಾರೆ, ಆದರೆ ಲಕ್ಷ್ಮಿ ಏನು ತಪ್ಪು ಮಾಡಿದಾಳೆ, ಅವಳಿಗೆ ಯಾಕೆ ಈ ಅನ್ಯಾಯ ಆಗಬೇಕು, ಅವಳಿಗೆ ಅನ್ಯಾಯ ಆಗಬಾರ್ದು, ಅವಳನ್ನ ಗೆಲುವು ಮಾಡು, ಅವಳ ಜೀವ ಉಳಿಸು ಅಂತ ಹೇಳಿ ನಿಸ್ವಾರ್ಥವಾಗಿ ಕೇಳ್ಕೊಂಡಿದ್ದಾಳೆ. ಈ ನಿಸ್ವಾರ್ಥ ಕೋರಿಕೆಗೆ ಖಂಡಿತ ದೇವಿ ಖಂಡಿತ ಅವ್ರಿಗೆ ಆಶೀರ್ವಾದ ಮಾಡೇ ಮಾಡ್ತಾರೆ. ಖಂಡಿತ ಇಲ್ಲಿ ಕೀರ್ತಿನೇ ಲಕ್ಷ್ಮೀ ಪ್ರಾಣ ಉಳಿಸೋದಕ್ಕೆ ಕಾರಣ ಆಗ್ತಾರೆ ಅಂತ ಅನ್ನಿಸ್ತದೆ. ಹಾಗಿದ್ರೆ ಮುಂದೆ ಏನಾಗತ್ತೆ, ಏನಾಗಬಹುದು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.